ನಾಳೆ ದಿವಸ ನವರಾತ್ರಿಯ ಮೂರನೇ ದಿವಸ, ನಾಳೆ ಚಂದ್ರಘಂಟಾ ದೇವಿಗೆ ಯಾವ ಪ್ರಸಾದವನ್ನು ನೈವೇದ್ಯ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ತುಂಬ ಬೇಗನೆ ಮಾಡ್ಕೋಬೋದು, ಅಷ್ಟೇ ರುಚಿಯಾಗಿರುತ್ತೆ. ಬನ್ನಿ ನೋಡೋಣಂತೆ. ಮೊದಲಿಗೆ ಒಂದು ದಪ್ಪ ತಳದ ಬಾಣಲೆಯನ್ನು ಇಟ್ಕೋಬೇಕು. ಇದಕ್ಕೆ ಒಂದು ದೊಡ್ಡ ಚಮಚ ಆಗಷ್ಟು ತುಪ್ಪವನ್ನು ಹಾಕೋಬೇಕು. ಇದರಲ್ಲೀಗ ಡ್ರೈ ಫ್ರೂಟ್ಸನ್ನು ಹಾಕೋಬೇಕಾಗತ್ತೆ. ನೋಡಿರಿ, ನಾನಿಲ್ಲಿ ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿ ಮೂರನ್ನು ತೊಗೊಂಡಿದ್ದೀನಿ. ನೀವು ಯಾವ ಡ್ರೈ ಫ್ರೂಟ್ಸ್ ಆದರೂ ಹಾಕೋಬೋದು. ನೋಡಿರಿ, ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಚೆನ್ನಾಗಿ ಕೆಂಪಗೆ ಹುರ್ಕೊಂಡು ಒಂದು ಬಟ್ಲಿಗೆ ತೆಕ್ಕೊಂಬಿಡೋಣಂತೆ. ನಂತರ ರವೆಯನ್ನು ಹುರ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಬೆಳಗಿನ ಹೊತ್ತಲ್ಲಿ ಪೂಜೆಗೂ ಸಮಯ ಆಗಬೇಕು ಮತ್ತು ಪ್ರಸಾದ ಮಾಡ್ಕೊಳ್ಳೋದಕ್ಕೂ ಸಮಯ ಆಗಬೇಕು. ಹಾಗಾಗಿ ತುಂಬ ಹೊತ್ತು ಪ್ರಸಾದ ಮಾಡೋದಕ್ಕೆ ಟೈಮ್ ಹಿಡಿದ್ಬಿಟ್ರೆ ತುಂಬ ಲೇಟ್ ಆಗಿಬಿಡುತ್ತೆ ಪೂಜೆ. ಅದಕ್ಕೋಸ್ಕರ ತುಂಬ ಸಿಂಪಲ್ಲಾಗಿ ಪ್ರಸಾದಗಳನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಮಾಡಿಕೊಂಡು ನೈವೇದ್ಯ ಮಾಡಿರಿ ಅಂತ ಹೇಳ್ತೀನಿ. ಈಗ ನೋಡಿರಿ, ನಾನು ಗೋಡಂಬಿ ದ್ರಾಕ್ಷಿ ಎಲ್ಲ ಹುರಿದಿದ್ನಲ್ಲ, ಅದೇ ತುಪ್ಪದಲ್ಲಿನೇ ಒಂದು ಬೌಲಾಗಷ್ಟು ಬಾಂಬೆ ರವೆಯನ್ನು ತೊಗೊಂಡಿದ್ದೀನಿ. ಅಂದರೆ ಉಪ್ಪಿಟ್ಟು ಮಾಡ್ತೀವಲ್ವ, ಬಿಳೆ ರವೆ, ಕೃಷ್ಣ ರವೆ ಅಂತ ಹೇಳ್ತೀವಿ, ಅದನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಚಿರೋಟಿ ರವೆನೂ ತೊಗೋಬೋದು, ನಿಮ್ಮ ಇಷ್ಟ. ನಾನಿಲ್ಲಿ ಬಾಂಬೆ ರವೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿರಿ, ಚೆನ್ನಾಗಿ ಹುರ್ಕೋಬೇಕು. ತುಪ್ಪದಲ್ಲಿ ಒಳ್ಳೆ ಪರಿಮಳ ಬರಬೇಕು, ಸ್ವಲ್ಪ ಕೆಂಪಗಾಗಬೇಕು ರವೆ, ಅಲ್ಲಿ ತನಕನೂ ಹುರಿಬೇಕು. ನಂತರ ಇದಕ್ಕೆ ನಾನಿಲ್ಲಿ ಬಿಸಿ ನೀರನ್ನು ಮುಂಚೆನೇ ಕಾಯಿಸಿ ಇಟ್ಕೊಂಡಿದ್ದೆ. ಒಂದು ಬಟ್ಲು ರವೆಗೆ ಎರಡು ಬಟ್ಲಾಗಷ್ಟು ಬಿಸಿನೀರನ್ನು ಹಾಕ್ತಾಯಿದ್ದೀನಿ. ಬಿಸಿನೀರು ಹಾಕೋದೇನು ಅಂದರೆ ರವೆ ಗಂಟಾಗೋದಿಲ್ಲ ಮತ್ತು ಬೇಗನೆ ಆಗುತ್ತೆ ಪ್ರಸಾದ ಅಂತ. ತಣ್ಣೀರು ಹಾಕಿಬಿಟ್ರೆ ಸ್ವಲ್ಪ ರವೆ ಗಂಟಾಗೋ ಸಾಧ್ಯತೆ ಇರುತ್ತೆ, ಅದಕ್ಕೋಸ್ಕರ ನೋಡಿರಿ ಹೀಗೆ ನೀರನ್ನು ಹಾಕಿ ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು, ರವೆ ಬೇಗನೆ ಬೆಂದುಬಿಡುತ್ತೆ. ನೋಡಿರಿ, ಈ ಥರ ಗಟ್ಟಿ ಆಗ್ತಾ ಬರುತ್ತೆ. ಈ ರೀತಿಯಾಗಿ ಸುಲಭವಾಗಿ ನೀವು ಪ್ರಸಾದಗಳನ್ನ ಮಾಡ್ಕೊಳ್ರಿ. ಟೈಮು ಸಹ ಜಾಸ್ತಿ ಹಿಡಿಯೋದಿಲ್ಲ ಮತ್ತು ಪೂಜೆನೂ ಬೇಗ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನೋಡಿರಿ, ಈಗ ರವೆ ಗಟ್ಟಿ ಆಗ್ತಾ ಇದೆ. ಈಗ ಇದಕ್ಕೆ ಒಂದು ಬೌಲಾಗಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಒಂದು ಕಪ್ಪು ರವೆಗೆ ಎರಡು ಕಪ್ ನೀರು ಮತ್ತು ಒಂದು ಕಪ್ ಸಕ್ಕರೆ, ಈ ಅಳತೆಯಲ್ಲಿ ಮಾಡ್ಕೊಳ್ರಿ. ಪ್ರಸಾದ ತುಂಬ ಹದವಾಗಿ ಆಗುತ್ತೆ, ನಿಮಗೆ ಗಟ್ಟಿನೂ ಆಗೋದಿಲ್ಲ ಮತ್ತು ಸಿಹಿನೂ ಜಾಸ್ತಿ ಆಗೋದಿಲ್ಲ, ಕರೆಕ್ಟಾಗಿ ಆಗುತ್ತೆ. ನೋಡಿರಿ, ಹೀಗೆ ಮತ್ತೆ ಅದೊಂದು ಸ್ವಲ್ಪ ನೀರಾಗುತ್ತೆ. ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡ್ರೆ ನಿಮಗೆ ರವೆ ಎಲ್ಲ ಚೆನ್ನಾಗಿ ಬೆಂದು ಗಟ್ಟಿ ಆಗ್ತಾ ಬರುತ್ತೆ. ಈ ಹಂತದಲ್ಲಿ ನಾವು ಇದಕ್ಕೆ ಒಂದು ಸ್ವಲ್ಪ ಕೇಸರಿ ದಳಗಳ ನೀರನ್ನು ಹಾಕೋಣ. ನಾನಿಲ್ಲಿ ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ಕೇಸರಿ ದಳಗಳನ್ನು ನೆನೆಸಿ ಇಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಲಲ್ಲೂ ಸಹ ನೆನೆಸ್ತಾರೆ, ಆದರೆ ಸ್ನೇಹಿತರೆ ಬಿಸಿನೀರಲ್ಲಿ ನೆನೆಸಿ ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಳ್ಳುತ್ತೆ ಅಂತ. ತುಂಬ ಚೆನ್ನಾಗಿ ಕಲರ್ ಬಿಡುತ್ತೆ. ಹಾಲಲ್ಲಿ ನೆನೆಸೋದಕ್ಕಿಂತ ಬಿಸಿನೀರಲ್ಲಿ ನೆನೆಸೋದೇ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ನೋಡಿರಿ, ಒಳ್ಳೆ ಕಲರ್ ಬಂದಿದೆ ಅಲ್ವಾ. ನಾವು ಫುಡ್ ಕಲರ್ಸ್ನ ಬಳಸಬಾರ್ದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದಕ್ಕೋಸ್ಕರ ಈ ಥರ ಕೇಸರಿ ದಳಗಳನ್ನೇ ಬಳಸ್ರಿ ಅಂತ ಹೇಳ್ತೀನಿ. ನೋಡಿರಿ, ಹೀಗೆ ಈಗ ಮತ್ತೆ ನೀರಾಗಿದೆ, ಸಕ್ಕರೆ ಎಲ್ಲ ಕರಗಿದೆ. ನಿಮಗೇನಾದರೂ ಅಕಸ್ಮಾತ್ ಸಣ್ಣ ಸಣ್ಣ ಗಂಟು ಅನ್ನಿಸ್ತು ರವೆದು ಅಂದರೆ ಈ ಥರ ಮಾಡಿಕೊಂಡ್ರೆ ಅದು ಒಡೆಯುತ್ತೆ, ನೀಟಾಗಿ ಆಗುತ್ತೆ. ನೋಡಿರಿ, ಗಟ್ಟಿ ಆಗ್ತಾ ಇದೆಯಲ್ಲ, ಈ ಹಂತದಲ್ಲಿ ಸ್ವಲ್ಪ ತುಪ್ಪವನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಇನ್ನೊಂದು ಚಮಚದಷ್ಟು ತುಪ್ಪವನ್ನು ಹಾಕಿದ್ದೀನಿ. ಒಟ್ಟಿನಲ್ಲಿ ಒಂದು ದೊಡ್ಡ ಚಮಚ ಡ್ರೈ ಫ್ರೂಟ್ಸ್ನೆಲ್ಲ ಹುರ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ದೆ. ಕೊನೆಯದಾಗಿ ಇನ್ನೊಂದು ಚಮಚ ತುಪ್ಪವನ್ನು ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಾಗುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಮಾಡ್ಕೊಳ್ರಿ ಸ್ನೇಹಿತರೆ, ನಾಳೆ ಸುಲಭವಾಗಿ ಮಾಡ್ಕೋಬೋದು. ಈಗ ನೋಡಿರಿ, ಗಟ್ಟಿ ಆಗ್ತಾ ಇದೆಯಲ್ಲ, ಈಗ ನಾವು ಕರೆದಿರುವಂತಹ ಡ್ರೈ ಫ್ರೂಟ್ಸ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಪ್ರಸಾದ ಸಿದ್ಧತೆಯನ್ನು ಮಾಡ್ಕೊಳ್ಳೋದು. ನೋಡಿರಿ, ಸ್ವಲ್ಪ ತಣ್ಣಗಾದ ಮೇಲೆ ನೀವು ನೈವೇದ್ಯ ಮಾಡುವಂತಹ ಬಟ್ಲಲ್ಲಿ ಪ್ರಸಾದವನ್ನು ಹಾಕಿ ನೈವೇದ್ಯ ಅರ್ಪಿಸಿದ್ರೆ ತುಂಬ ಶ್ರೇಷ್ಠವಾದಂತಹ ನೈವೇದ್ಯ, ತುಂಬ ರುಚಿಯಾಗೂ ಇರುತ್ತೆ. ನೀವು ಎಲ್ಲ ನಾಳೆ ದಿವಸ ಈ ಪ್ರಸಾದವನ್ನು ಮಾಡಿ ಚಂದ್ರಘಂಟಾ ದೇವಿಗೆ ನೈವೇದ್ಯವನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.